ಶುಭದ ಎಲ್ಲರಿಗೂ ಶ್ರೀ ಅದಿತಿ ದೇವಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಎಲ್ಲರಿಗೂ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಬನ್ನಿ, ಇಂದಿನ ದಿನದ ವಿಶೇಷತೆ, ದಿನದ ಪಂಚಾಂಗ ಹಾಗೂ ಹನ್ನೆರಡು ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ತಿಳಿದುಕೊಳ್ಳೋಣ. ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು, ವಾಸ್ತು ತಜ್ಞರು ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರುಜಿ ಅವರಿಂದ ತಿಳಿದುಕೊಳ್ಳೋಣ ಬನ್ನಿ.
ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ತಾರೀಕು ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ. ಈ ದಿನ ದಕ್ಷಿಣಾಯನ ವರ್ಷ ಋತು ಶ್ರೀ ವಿಶ್ವವಸು ನಾಮ ಸಂವತ್ಸರದ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಸಪ್ತಮಿ ದಿನ. ಈ ದಿನ ಅಶ್ವಿನಿ ನಕ್ಷತ್ರ. ಈ ದಿನ ವಿಶೇಷವಾಗಿರ್ತಕ್ಕಂಥದ್ದು ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಿರತಕ್ಕಂಥ ಶುಭ ದಿನ ಅಂತಲೇ ಹೇಳ್ಬೋದು. ಈ ದಿನ ಶುಭ ಕಾಲ ಬಂದು ಒಂಬತ್ತರಿಂದ ಹತ್ತು ಮೂವತ್ತರವರೆಗೂ, ಮತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಒಂದು ಮೂವತ್ತರವರೆಗೂ ಒಳ್ಳೆ ಶುಭ ಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ ಬಂಧುಗಳೇ. ಬಂಧುಗಳೇ, ಈ ದಿನ ಹನ್ನೆರಡು ರಾಶಿ ಕಡೆ ಗಮನ ಕೊಡೋಣ. ಮೊದಲಿಗೆ ಮೇಷರಾಶಿಯವರಿಗೆ ಒಳ್ಳೆತನವಾಗ್ತಕ್ಕಂಥದ್ದು, ನಿಮಗೆ ತುಂಬ ಹೆಲ್ಪಿಂಗ್ ನೇಚರ್ ಮಾಡ್ತಕ್ಕಂಥದ್ದು, ಬೇರೆಯವ್ರಿಗೆ ಹಣದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು, ಬೇರೆ ಬಡ ಬಗ್ಗರಿಗೆ ಏನಾದರೂ ಒಂದು ದಾನ ಕೊಡ್ತಕ್ಕಂಥದ್ದು ಮೇಷರಾಶಿಯವರಿಗೆ. ವೃಷಭ ರಾಶಿಯವರಿಗೆ ಗೌರವ ಸ್ಥಾನಮಾನ ಸಿಗ್ತಕ್ಕಂಥದ್ದು, ಉನ್ನತ ಸ್ಥಾನಕ್ಕೆ ಹೋಗ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಮಿಥುನ ರಾಶಿಯವರಿಗೆ ಒಳ್ಳೆ ಶುಭದಾಯಕವಾಗಿರ್ತಕ್ಕಂಥ ದಿನ. ಈ ದಿನ ತುಂಬ ಚೆನ್ನಾಗಿರ್ತೀರ. ಕಟಕ ರಾಶಿಯವರಿಗೆ ದಿನೇ ದಿನೇ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಬೇರೆ ಯಾವ್ದಾದ್ರು ವಸ್ತುಗಳಿಗೆ ನೀವು ಅದು ಇನ್ವೆಸ್ಟ್ಮೆಂಟ್ ಮಾಡಿದಾಗ ತುಂಬ ಅಭಿವೃದ್ಧಿ ಆಗ್ತಕ್ಕಂಥ ಒಂದು ದಿನ ಅಂತಲೇ ಹೇಳ್ಬೋದು. ಸಿಂಹರಾಶಿಯವರಿಗೆ ಈ ದಿನ ಹೆಲ್ಪಿಂಗ್ ನೇಚರ್ ಮಾಡ್ತೀರಾ ನೀವು. ಸ್ನೇಹಿತರೊಡನೆ ಸೇರಿ ನೀವು ಚೆನ್ನಾಗಿ ಲವಲವಿಕೆಯಾಗಿರ್ತೀರಾ, ಖುಷಿಯಾಗಿರ್ತೀರ, ಸಂತೋಷದಾಯಕವಾಗಿರ್ತೀರ. ಕನ್ಯಾ ರಾಶಿಯವರಿಗೆ ಈ ದಿನ ನಿಮ್ಮ ಮನಸ್ಸಲ್ಲಿ ಉದ್ರಿಕ್ತ ಭಾವನೆ ಅಂದರೆ ಆಸೆ ತುಂಬ ಕಾಡಿಸ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಈ ದಿನ ನಾನು ಇನ್ನೂ ಮಾಡಬೇಕು, ಇನ್ನೂ ಯಥೇಚ್ಛವಾಗಿ ಮಾಡಬೇಕು ಅಂತೇಳಿ. ತುಲಾರಾಶಿಯವರಿಗೆ ನಿರೀಕ್ಷೆ ಮೀರಿಕ್ಕಿಂತ ಲಾಭ ತರ್ತಕ್ಕಂಥ ದಿನ ಈ ದಿನ ತುಂಬ ಚೆನ್ನಾಗಿದೆ. ವೃಶ್ಚಿಕ ರಾಶಿಯವರಿಗೆ ಉದ್ರೇಕಕ್ಕೆ ಒಳಗಾಗ್ತೀರಿ, ಕೋಪಕ್ಕೆ ಮನಸ್ಸನ್ನು ಕೊಡ್ತೀರಿ, ಕೆಟ್ಟ ಆಲೋಚನೆಗಳನ್ನು ಮಾಡ್ತೀರಿ, ಖಂಡಿತವಾಗೂ ಸ್ವಲ್ಪ ವರ್ಜಿಸಿ. ಧನುಷ್ ರಾಶಿಯವರಿಗೆ ನೀವು ಪ್ರೀತಿ ಪಾತ್ರರಾಗಿರೋರೊಡನೆ ಜಗಳ ಆಡ್ತೀರಿ, ಜಾಸ್ತಿ ಕೋಪಕ್ಕೆ ಉದ್ರೇಕಕ್ಕೆ ಒಳಗಾಗ್ತೀರಿ, ಮನಸ್ಸನ್ನು ಅಶಾಂತಿಯ ಕಡೆಗೆ ವಾಲಿಸ್ತೀರಿ ಈ ದಿನ. ಮಕರ ರಾಶಿಯವರಿಗೆ ಒಳ್ಳೊಳ್ಳೆ ಗೆಳೆತನವಾಗ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಖಂಡಿತವಾಗೂ ನೀವು ಚೆನ್ನಾಗಿರ್ತೀರ. ಕುಂಭರಾಶಿಯವರಿಗೆ ಪ್ರಶಂಸೆಯ ದಿನ ಅಂತಲೇ ಹೇಳ್ಬೋದು. ಒಳ್ಳೊಳ್ಳೆ ಸ್ಥಾನಮಾನಕ್ಕೆ ಹೋಗ್ತಕ್ಕಂಥದ್ದು, ಒಳ್ಳೊಳ್ಳೆ ವಿಚಾರಧಾರೆಯನ್ನು ಮಾಡ್ತಕ್ಕಂಥದ್ದು. ಮೀನರಾಶಿಯವರಿಗೆ ಅಧಿಕಾರದ ದರ್ಪವನ್ನು ತೋರಿಸ್ತೀರಿ. ನಿಮ್ಮ ಕೆಳಗಿನವರಿಗೆ, ಅಕ್ಕಪಕ್ಕದಲ್ಲಿರ್ತಕ್ಕಂಥವ್ರಿಗೆ ಅಧಿಕಾರವನ್ನು ನೀವು ದುರುಪಯೋಗ ಪಡಿಸ್ಕೊಳ್ತೀರಿ. ಸ್ವಲ್ಪ ಮಟ್ಟಿಗೆ ತಗ್ ತಗ್ಗಿ ನಡೆಯುವಂಥ ಕೆಲಸಗಳನ್ನು ಮಾಡ್ಕೊಳ್ಳಿ. ಹೀಗೆ ಹನ್ನೆರಡು ರಾಶಿಗಳಿಗೆ ಫಲಗಳುಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಕು ಕೃಪಾಕಟಾಕ್ಷ, ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ.
ಉಘೇ ಮಾದಪ್ಪ, ಉಘೇ ಮಾದಪ್ಪ, ಉದೋ ಎಲ್ಲಮ್ಮ, ಉದೋ ಎಲ್ಲಮ್ಮ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಬಂಧುಗಳೇ, ಈ ದಿನ ಮಹಾಲಕ್ಷ್ಮಿಯ ಒಂದು ವಾರ ಆಗಿರೋದ್ರಿಂದ ಈ ದಿನ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಷ್ಠಾನವನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮನೆಯಲ್ಲಿ ವೇರಿಯೇಷನ್ ಜಾಸ್ತಿ, ನೋವುಗಳು ಜಾಸ್ತಿ, ಗಲಾಟೆಗಳು ಜಾಸ್ತಿ, ಏನಾದರೂ ಏನಾದರೂ ಒಂದು ಮಾಡಬೇಕು, ಅದಕ್ಕೆ ಶಾಂತಿ ರೀತಿಯಿಂದ ಇರಬೇಕು ಅಂತಂದರೆ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ಎರಡು ಗ್ಲಾಸಲ್ಲಿ, ಸ್ಟೀಲ್ ಗ್ಲಾಸ್ ಆಗಿರಲಿ, ತಾಮ್ರದ ಗ್ಲಾಸ್ ಆಗಿರಲಿ, ಗಾಜಿನ ಗ್ಲಾಸ್ ಆಗಿರಲಿ, ಎರಡು ಗ್ಲಾಸ್ ತಗೊಳ್ಳಿ. ಆ ಗ್ಲಾಸಿನ ಮುಕ್ಕಾಲು ಭಾಗ ಉಪ್ಪನ್ನು ಹಾಕಿ ಉಪ್ಪನ್ನು ಹಾಕಿ ಒಂದು ಈಶಾನ್ಯ ಮೂಲೆಯಲ್ಲಿ, ಒಂದು ನೈಋತ್ಯ ಮೂಲೆ, ಕುಬೇರ ಮೂಲೆ ಅಂತಾರೆ ವಾಸ್ತುಗೆ, ಮನೆಯ ವಾಸ್ತುಗೆ. ಆ ಕುಬೇರ ಮೂಲೆ ಒಳಗಡೆ ಈ ಎರಡು ಗ್ಲಾಸನ್ನು ಇಟ್ಟು ಉಪ್ಪು, ಅದರ ತುಂಬ ಮುಕ್ಕಾಲು ಭಾಗ ಉಪ್ಪನ್ನು ಹಾಕಿ, ಎರಡೆರಡು ಲವಂಗಗಳನ್ನು ಹಾಕಿ, ಆ ಮನೆಯಲ್ಲಿರ್ತಕ್ಕಂಥ ವೇರಿಯೇಷನ್ನು ಸ್ವಲ್ಪ ಮಟ್ಟಿಗೆ ನಿಮಗೆ ಎಷ್ಟೋ ಕಡಿಮೆ ಆಗುತ್ತೆ. ಇದ್ರ ಜೊತೇಲಿ ಬಿಳಿ ಎಕ್ಕದ ಹೂವನ್ನು ಮಡಗೋದು ಮಾತ್ರ ಮರಿಬೇಡಿ. ಒಂದೊಂದು ಹೂವನ್ನು ಆ ಈಶಾನ್ಯ ಮೂಲೆಯಲ್ಲೊಂದು, ಆ ಕುಬೇರ ಮೂಲೆಯಲ್ಲೊಂದು ಬಿಳಿ ಎಕ್ಕದ ಹೂವನ್ನು ತಂದು ಆ ಉಪ್ಪಿನ ಮೇಲೆ ಇಟ್ಟಾಗ ಅದರಲ್ಲಿ ಗಣಪತಿ ಅರ್ಕ ಅಂತಕ್ಕಂಥದ್ದು ಗಣಪತಿ ಎಷ್ಟೋ ನಿಮಗೆ ಆ ಮನೆಯಲ್ಲಿರ್ತಕ್ಕಂಥ ಒಂದು ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಆಗಿ ಒಳ್ಳೆ ತುಂಬ ಚೆನ್ನಾಗಿರ್ತೀರ. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ, ಖಂಡಿತ ನಿಮಗೆಲ್ಲ ಒಳ್ಳೆಯದಾಗಲಿ. ಇವತ್ತು ನನ್ನ ತಾಯಿಯ ಮಹಾಲಕ್ಷ್ಮಿ ವಾರ ಆಗಿರೋದ್ರಿಂದ ಈ ವಿಚಾರಧಾರೆಯನ್ನು ತಮಗೆ ತಿಳಿಸ್ತಾ ಇದ್ದೀನಿ. ಖಂಡಿತ ಮಾಡ್ಕೊಳ್ಳಿ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಮಾದಪ್ಪ, ಆ ಮಲೈ ಮಾದೇಶ್ವರ, ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಒಳ್ಳೆಯದಾಗಲಿ. ಉಧೋ ಎಲ್ಲಮ್ಮ, ಉಧೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಾದಪ್ಪ.
ಇಂದಿನ ಹನ್ನೆರಡು ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ, ನಿಮಗೇನಾದ್ರೂ ಸಮಸ್ಯೆಗಳಿದ್ರೆ, ಅಂದ್ರೆ ಆರ್ಥಿಕ ಸಮಸ್ಯೆಗಳಾಗಿರಬಹುದು, ಕೌಟುಂಬಿಕ ಸಮಸ್ಯೆಗಳಾಗಿರಬಹುದು, ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ರೂ ಕೂಡ ನೀವು ಗುರುಗಳನ್ನ ಸಂಪರ್ಕ ಮಾಡಿ ಆ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡ್ಕೊಳ್ಬಹುದು. ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳ್ಕೊಳ್ಳಿ. ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನ ಸೂಚಿಸ್ತಾರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank.